ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕೊನೆ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು ನಮ್ಮ ಮಾಡಿ ತೋಟ. ನಮ್ಮ ಮಾಡಿ ತೋಟದಲ್ಲಿ ಏನೇನು ಗಿಡನ ಬೆಳೆಸಿದ್ದೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡಿ. ಇದೆಲ್ಲ ಶೋ ಪ್ಲ್ಯಾಂಟ್. ಇದು ಬಂದು ಟೆಂಪಲ್ ಟ್ರೀ ಅಂತಾರೆ, ದೈವಗಣಗ್ಲೆ ಅಂತ ಕರೀತಾರೆ. ನೋಡಿ, ಇದು ಪಿಂಕ್ ಕಲರು, ಇದು ಯೆಲ್ಲೋ ಕಲರ್, ಇನ್ನೂ ಹೂ ಬಿಟ್ಟಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆಲ್ಲ, ಘಮ ಘಮ ಸ್ಮೆಲ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಪುಟ್ಟದಾಗಿ ಒಂದು ಕ್ಯೂಟ್ ಆದ ಒಂದು ಫಿಶ್ ಪಾಂಡ್ನ ಮಾಡ್ಕೊಂಡಿದ್ದೀವಿ. ಸೆಂಟ್ರಲ್ ಒಂದು ಬುದ್ಧ, ಒಂದು ಸಣ್ಣದಾದ ಒಂದು ಫೌಂಟೇನ್ ಬರಂಗ್ ಮಾಡಿದ್ದೀವಿ. ಇದು ನೋಡ್ತಾ ಇದ್ರೆ ಮನಸ್ಸಿಗೆ ಎಷ್ಟೊಂದು ರಿಲ್ಯಾಕ್ಸ್ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ, ಇದೆಲ್ಲ ಶೋ ಪ್ಲ್ಯಾಂಟ್ಸು. ಇದು ಪಾಮ್ ಟ್ರೀ. ನೋಡಿ, ಇದರಲ್ಲಿ ವಾಟರ್ ಲಿಲ್ಲಿ, ಲೋಟಸ್ ಎಲ್ಲ ಹಾಕಿದ್ದೀನಿ, ಇನ್ನು ಯಾವುದು ಹೂ ಬಿಟ್ಟಿಲ್ಲ. ಸಣ್ಣ ಸಣ್ಣ ಫಿಶ್ಗಳನ್ನ ಬಿಟ್ಟಿದ್ದೀವಿ ಫ್ರೆಂಡ್ಸ್. ನೋಡಿ, ಫಿಶ್ ಕಾಣಿಸ್ತಾ ಇದೆಯಾ ನಿಮಗೆ? ಇದು ವೈಟ್ ಮಾಲಿಸು. ಆ ಥರ ತುಂಬ ಫಿಶ್ಗಳಿದ್ದಾವೆ. ನೋಡಿ, ಇದು ನಿಂಬೆಹಣ್ಣಿನ ಗಿಡ, ಇನ್ನೂ ಕಾಯಿ ಬಿಟ್ಟಿಲ್ಲ. ಇದು ಮೆಹಂದಿ ಗಿಡ. ಒಂದು ತೋರಿಸ್ತೀನಿ, ಯಾರು ನಗಬಾರ್ದು. ಇದೇನಪ್ಪ ಅಂದರೆ ಹಲಸಿನ ಹಣ್ಣಿನ ಗಿಡ. ಪಾಟಲ್ಲಿ ಬೆಳೆಸಿದ್ದೀನಿ, ಬರುತ್ತಾ ಇಲ್ವೋ ಗೊತ್ತಿಲ್ಲ. ಇದು ಗೋಲ್ಡನ್ ಬೆರೀಸ್ ಅಂತಾರಲ್ಲ ಅದು. ಇದು ಮಲ್ಲಿಗೆ ಹೂವು ಒಂದು ಮೊಗ್ಬಿಟ್ಟಿದೆ. ಇದು ನೋಡಿ, ಈ ಬಿಳಿ ಕಲರ್ ಹೂವು ತುಂಬ ಬಿಡುತ್ತೆ. ಡೈಲಿ ನಾವು ಹೂ ತಗೊಳ್ಳೋದೇ ಬಿಟ್ಬಿಟ್ಟಿದ್ದೀವಿ, ಇದನ್ನ ದೇವ್ರಿಗೆ ಮುಡಿಸ್ತೀವಿ. ಇದೆಲ್ಲ ಶೋ ಪ್ಲ್ಯಾಂಟ್ಸು. ನೋಡಿ, ಇದು ಬ್ರಹ್ಮಕಮಲ, ತುಂಬ ಹೂಗಳು ಬಿಡುತ್ತೆ. ಈಗ ರೀಸೆಂಟಾಗಿ ಒಂದೆರಡು ಹೂ ಬಿಟ್ಟಿತ್ತು. ಇದು ಟೊಮೆಟೊ ಗಿಡ, ಅದೇ ಬೆಳ್ಕೊಂಡಿದೆ. ಮತ್ತು ಇದು ದಾಳಿಂಬೆ ಹಣ್ಣಿನ ಗಿಡ. ನೋಡಿ, ಇದು ಮಾವಿನ ಗಿಡ. ಮಾವಿನಕಾಯಿ ಬಿಟ್ಟಿತ್ತು ಒಂದು ಮೂರು ನಾಲ್ಕು. ನಮ್ಮ ಟೆರೆಸಲ್ಲಿ ಕೋತಿ ಕಾಟ ಇರೋದ್ರಿಂದ ಕಿತ್ಬಿಟ್ಟೆ ಇವತ್ತು ಬೆಳಿಗ್ಗೆ. ನಾನು ತೋರಿಸ್ತೀನಿ ಅದನ್ನು. ದಾಳಿಂಬೆ, ಸೀಬೆಕಾಯಿ ಎಲ್ಲ ಕಿತ್ತು ಹಾಳು ಮಾಡಿದೆ ಫ್ರೆಂಡ್ಸ್. ಇದು ಆ್ಯಪಲ್ ಗಿಡ, ಬರುತ್ತೋ ಇಲ್ವೋ ಒಟ್ಟಲ್ಲಿ ಆ್ಯಪಲ್ ಗಿಡ ಬೆಳೆಸಿದ್ದೀನಿ. ನೋಡಿ, ಇದು ಸ್ಫಟಿಕ ಗಣಗ್ಲೆ, ಇದು ಸೀಬೆಕಾಯಿ ಗಿಡ. ಇದು ಬಂದು ಬ್ರಾಹ್ಮಿ ಎಲೆ ಅಂತಾರಲ್ಲ ಅದು. ಗಿಡಕ್ಕೆ ಆ್ಯಕ್ಚುಲಿ ಇವತ್ತು ನೀರು ಹಾಕಬೇಕು, ಇನ್ನೂ ಹಾಕಿಲ್ಲ. ಪಪಾಯ ಗಿಡ ಹಾಕಿದ್ದೀನಿ, ಬಟ್ ನೀಟಾಗಿ ಬೆಳೀತಾ ಇಲ್ಲ ಯಾಕೋ. ಇದು ರೋಸು, ಕನಕಾಂಬರ, ಚಿಕ್ಕ ಚಿಕ್ಕ ಶೋ ಗಿಡಗಳಿದ್ದಾವೆ. ಇದು ನೋಡಿ ಮನಿ ಪ್ಲಾಂಟ್. ಪಕ್ಕದಲ್ಲಿರೋದು ಬೋಗನ್ವಿಲ್ಲ.
ನೋಡಿ, ಇಲ್ಲಿ ವಿಧ ವಿಧವಾದ ದಾಸವಾಳಗಳನ್ನ ಬೆಳೆಸ್ಕೊಂಡಿದ್ದೀನಿ. ಡಿಫ್ ಡಿಫ್ರೆಂಟ್ ಕಲರು, ರೆಡ್ಡಲ್ಲೇ ಡಾರ್ಕು ಲೈಟ್ ಅಂತೆಲ್ಲ ಇದೆ. ಆರೆಂಜ್ ಕಲರ್, ಯೆಲ್ಲೋ ಕಲರ್, ಎಲ್ಲ ಕಲರು ಹೂವನ್ನು ಹಾಕಿದ್ದೀನಿ ಫ್ರೆಂಡ್ಸ್. ಪಿಂಕ್ ಕಲರ್ ನೋಡಿ ಮೊಗ್ಗಿದೆ. ಇದೆಲ್ಲ ವಿಧ ವಿಧವಾದ ದಾಸವಾಳ, ಕಾಕಡ, ಕನಕಾಂಬ್ರ, ಬೋಗನ್ವಿಲ್ಲ, ಇದು ವೈಟ್ ಸ್ಫಟಿಕ, ರೋಸು ಹಾಕಿದ್ದೀನಿ. ಒಂದು ಮೂರ್ನಾಲ್ಕು ಕಲರ್ ಹಾಕಿದ್ದೀನಿ. ಬ್ರಹ್ಮಕಮಲ ಇಲ್ಲೊಂದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಸಾಮಂತಿಗೆ ಹೂವು ಹಾಕಿದ್ದೀನಿ ನೋಡಿ. ನೋಡಿ, ಇದು ಬಂದು ಸಪೋಟ. ಇಲ್ಲೊಂದು ರೋಸ್ ಗಿಡ ಇದೆ. ಶಂಖ ಹೂ ಗಿಡ ಹಾಕಿದ್ದೀನಿ. ಸನ್ಫ್ಲವರ್ ಹಾಕಿದ್ದೆ, ಹೂ ಬಿಟ್ಟು ಒಣಗೋಗ್ಬಿಟ್ಟಿದೆ. ಇದು ಅರಿಶಿನ, ಇದು ಬೇಬಿ ಬ್ಯಾಂಬೂ ಅಂತಾರಲ್ಲ ಅದು. ಮತ್ತು ಅಲ್ಲೆಲ್ಲ ಸಣ್ಣ ಪುಟ್ಟ ಸ್ಫಟಿಕ ಗಿಡಗಳಿದ್ದಾವೆ ನೋಡಿ. ಇದು ಡ್ರ್ಯಾಗನ್ ಫ್ರೂಟು. ಮೂರು ಕಲರ್ ಹಾಕಿದ್ವಿ, ಒಂದು ಹೋಗ್ಬಿಟ್ಟು ಎರಡು ಕಲರ್ ಬಂದಿದೆ. ಮತ್ತು ಇದು ಸ್ಫಟಿಕ, ಇದು ಕುಂಬಳಕಾಯಿ ಬೀಜ ಹಾಕಿದ್ದೆ. ಸೊ ಗಿಡ ಬರ್ತಾ ಇದೆ, ನೋಡವ ಕಾಯಿ ಬಿಡುತ್ತಾ ಏನು. ಇದು ವೀಳ್ಯದೆಲೆ ನೋಡಿ. ಪುಟ್ಟಗೊಂದು ಟೆರೆಸಲ್ಲೇ ಟ್ಯಾಂಕ್ ರೂಮ್ನ ಈ ಥರ ಆಫೀಸ್ ರೂಮ್ ಥರ ಮಾಡ್ಕೊಂಡಿದ್ದೀವಿ. ಇಲ್ಲಿ ಇಂಡೋರ್ ಪ್ಲ್ಯಾಂಟ್ ಇಟ್ಕೊಂಡಿದ್ದೀವಿ ನೋಡಿ. ಮಾವಿನಕಾಯಿ ಇಟ್ಟಿತ್ತೆ ಅನ್ನಲ್ಲ, ಆ ಮಾವಿನಕಾಯಿ ಇದು ಬಿಟ್ಟರೆ ಕೋತಿ ಕಿತ್ಕೊಂಡ್ಬಿಡುತ್ತೆ ಅಂತ ನಾನು ಕಿತ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಬನ್ನಿ ಹೊರಗೆ ಹೋಗೋಣ. ನೋಡಿ, ಕರಿಬೇವಿನ ಗಿಡ ಹಾಕಿದ್ದೀನಿ ನೋಡಿ. ಇದು ಮಲ್ಲಿಗೆ, ಚೆನ್ನಾಗಿ ಸಣ್ಣ ಸಣ್ಣ ಮೊಗ್ಗುಗಳು ಬರ್ತಾ ಇದೆ ಇವಾಗ, ಇನ್ನೂ ಹೂ ಬಿಟ್ಟಿಲ್ಲ ನೋಡಿ. ಸುಮಾರು ಮೊಗ್ಗು ಕಷ್ಟ ಇದೆ. ಇದು ಮಲ್ಲಿಗೆ ಗಿಡ ಫ್ರೆಂಡ್ಸ್. ನೋಡಿ, ಹಾಗಲಕಾಯಿ ಗಿಡ, ಮೆಣಸಿನ್ಕಾಯಿ ಗಿಡ. ಇದು ಬಂದು ಬಿರಿಯಾನಿ ಎಲೆ ಅಂತಾರೆ ಅದು, ಕರ್ಪೂರ ಎಲೆ. ಮೆಡಿಸಿನಲ್ ಪ್ಲ್ಯಾಂಟ್ಸು ಇದೆ, ಶೋ ಪ್ಲ್ಯಾಂಟ್ಸು ಇದೆ, ಫ್ಲವರ್ ಪ್ಲ್ಯಾಂಟ್ಸು ಇದೆ. ಇದೆಲ್ಲ ಶೋ ಪ್ಲ್ಯಾಂಟ್ಸ್ಗಳು ನೋಡಿ. ಇಲ್ಲೊಂದು ಸಿಟ್ಔಟ್ ಪ್ಲೇಸ್ ಅಂತ ಮಾಡ್ಕೊಂಡಿದ್ದೀವಿ. ಒಂದು ಉಯ್ಯಾಲೆ ಹಾಕಿ ಮೇಲೆ ಹೆಂಚು ಹಾಕಿದ್ದೀವಿ. ಸಮ್ಮರಲ್ಲೆಲ್ಲ ತುಂಬ ಚೆನ್ನಾಗಿ ತಣ್ಣ ಗಾಳಿ ಬೀಸ್ತಾ ಇರುತ್ತೆ. ಸೊ ನೋಡಿ, ಇಲ್ಲೊಂದು ಉಯ್ಯಾಲೆ ಹಾಕ್ಕೊಂಡಿದ್ದೀವಿ. ಅದು ಮನಿ ಪ್ಲ್ಯಾಂಟು ಅಲ್ಲಿ ಬರ್ತಾ ಇದೆ ನೋಡಿ. ಇದು ಶುಗರ್ ಎಲೆ ಅಂತಾರಲ್ಲ ಅದು, ಶುಗರ್ಗೆ ತಿಂತಾರೆ, ತುಂಬ ಒಳ್ಳೆಯದು. ಇದೆಲ್ಲ ಶೋ ಪ್ಲ್ಯಾಂಟ್ಸ್ ನೋಡಿ ಫ್ರೆಂಡ್ಸ್. ಇದು ಆಲೋವೆರಾ. ಇದೆಲ್ಲ ಇಂಡೋರ್ ಪ್ಲ್ಯಾಂಟ್ಸ್ಗಳು. ಇಲ್ಲಿ ಜಾಸ್ತಿ ಬಿಸಿಲು ಬೀಳೋಲ್ಲ ಅಂತ ಎಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ನಾನು.
ನೋಡಿ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you and bye bye next video friends.